ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ರಾಜಕೀಯ ನಾಯಕ ವಾಕ್ಸಮರ ತೀವ್ರಗೊಂಡಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಶಿವಮೊಗ್ಗ ಸಮಾರಂಭದಲ್ಲಿ Congress ಬಗ್ಗೆ ಟೀಕೆ ಮಾಡಿದರು. ಅಲ್ಲದೆ ಸೂಪರ್ ಸಿಎಂ, Shadow CM ಬಗ್ಗೆ ಪ್ರಸ್ತಾಪವನ್ನ ಮಾಡಿದರು. ಈಗ ಇದಕ್ಕೆ ತಿರುಗೇಟು ನೀಡಿರುವಂತಹ CM Siddaramaih ಅವರು ಮಾಜಿ ಡಿಸಿಎಂ KS. Eshwarappa ವಿರುದ್ಧ ಕ್ರಮವನ್ನು ವಹಿಸದ ನೀವು Weak PM ಅಂತ ಹೇಳಿದ್ದಾರೆ. ಈ ಬಗ್ಗೆ ಪ್ರಧಾನಿ narendra modi ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅಲ್ಲದೆ ಪ್ರಧಾನಿಗೆ ಹಲವು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಸನ್ಮಾನ್ಯ ಪ್ರಧಾನಿ narendra modi ಅವರೇ, Congress ಪಕ್ಷದಲ್ಲಿ ಸೂಪರ್ ಸಿಎಂ, ಶ್ಯಾಡೋ ಸಿಎಂಗಳಿದ್ದಾರೆ ಅಂತ ಶಿವಮೊಗ್ಗದ ನಿಮ್ಮ ಪಕ್ಷದ ಸಭೆಯಲ್ಲಿ ನೀವು ಗೇಲಿ ಮಾಡಿದ್ರಿ. ನಮ್ಮಲ್ಲಿ ಸೂಪರ್ ಇಲ್ಲ, ಶ್ಯಾಡೋನೂ ಇಲ್ಲ, ಇರೋದು ಒಬ್ಬರೇ ಸಿಎಂ, ಅದು ಸ್ಟ್ರಾಂಗ್ ಸಿಎಂ. ನಿಮ್ಮ ಹಾಗೆ ನಾನು Weak PM ಅಲ್ಲ. ಮೋದಿಯವರೇ, ನಿಮ್ಮನ್ನ ನೀವು 56 ಇಂಚಿನ ಎದೆಯುಳ್ಳವನು ಅಂತ ಬಣ್ಣಿಸಿಕೊಳ್ತೀರಿ. ನಿಮ್ಮ ಅಭಿಮಾನಿಗಳು ನಿಮ್ಮನ್ನ ವಿಶ್ವಗುರು ಅಂತ ಕೊಂಡಾಡ್ತಾರೆ. ಆದ್ರೆ ನೀವೊಬ್ಬ Weak PM ಅಂತ ಮತ್ತೆ ಮತ್ತೆ ತೋರಿಸಿಕೊಡ್ತಾ ಇದ್ದೀರಾ. ಬಿ.ಎಸ್. ಯಡಿಯೂರಪ್ಪನವರು ಒಂದ್ ಕಾಲದಲ್ಲಿ ನಿಮ್ಮ ನಾಯಕತ್ವದ ವಿರುದ್ಧವೇ ಬಂಡಾಯ ಇದ್ದವರು, ನಿಮ್ಮನ್ನ ಹೀನಾಯವಾಗಿ ನಿಂದಿಸಿದವರು. ಅಂತಹವರ ಕಾಲಿಗೆ ಬಿದ್ದು ಮತ್ತೆ ಪಕ್ಷಕ್ಕೆ ಕರೆತಂದು ಮೆರವಣಿಗೆ ಮಾಡುವ ಮೂಲಕ ನೀವೊಬ್ಬ Weak PM ಅಂತ ನೀವೇ ತೋರಿಸಿಕೊಟ್ಟಂತಾಗ್ಲಿಲ್ವಾ? ಕರ್ನಾಟಕದಲ್ಲಿ ನಿಮ್ಮ ನಾಯಕತ್ವದ ವಿರುದ್ಧ ಅರ್ಧ ಡಜನ್ ನಾಯಕರು ಬಂಡೆದ್ದಿದ್ದಾರೆ. ಟಿಕೆಟ್ ಪಡೆಯಲು ಅಸಮರ್ಥರಾದ ನಿಮ್ಮ ಪಕ್ಷದ ನಾಯಕರು ಹಾದಿ ಬೀದಿಯಲ್ಲಿ ಹೊಡೆದಾಡಿಕೊಳ್ತಾ ಇದ್ದಾರೆ. ಪರಸ್ಪರ ಕೆಸರೆರಚಾಟ ನಡೆಸ್ತಾ ಇದ್ದಾರೆ. ನಿಮ್ಮ ಯಾವ ಮನವಿಗೂ ಅವರು ಕಿವಿ ಕೊಟ್ಟಿಲ್ಲ. ಇವರಲ್ಲಿ ಕೆಲವರು ನಮ್ಮನ್ನ ಸಂಪರ್ಕಿಸ್ತಾ ಇದ್ದಾರೆ. ಶಿಸ್ತಿನ ಪಕ್ಷದಲ್ಲಿ ಇದೆಂತಹ ಅಶಿಸ್ತಿನ ತಾಂಡವ? ಇದಕ್ಕೆಲ್ಲ ಕಾರಣ ನೀವೊಬ್ಬ Weak PM ಆಗಿರೋದಲ್ವೇ? ಶಿವಮೊಗ್ಗದಲ್ಲಿ ನೀವು ಪಕ್ಷದ ಪ್ರಚಾರ ಸಭೆ ನಡೆಸ್ತಾ ಇದ್ದಾಗ ಬಂಡುಕೋರ ನಾಯಕ Eshwarappa ನವರು ಕೂಗಳತೆಯ ದೂರದ ತಮ್ಮ ಮನೆಯಲ್ಲಿದ್ರು. ಕ್ಯಾರೆ ಅನ್ನದೇ ಸಭೆಗೆ ಗೈರು ಹಾಜರಾಗಿದ್ರು. ಇಷ್ಟು ಮಾತ್ರವಲ್ಲ, ನಿರಂತರವಾಗಿ BJP ನಾಯಕತ್ವದ ವಿರುದ್ಧ ಕಿಡಿಕಾರ್ತಾ ಇದ್ರು. ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಲಾಗದ ನೀವು Weak PM ಅಲ್ಲದೆ ಮತ್ತೇನು? ನಮ್ಮದು ಆಂತರಿಕ ಪ್ರಜಾಪ್ರಭುತ್ವ ಇರುವ ಪಕ್ಷ. ಮುಖ್ಯಮಂತ್ರಿ ಸ್ಥಾನಕ್ಕೆ ಅರ್ಹರಾದವರು ಹಲವು ಮಂದಿ ಇದ್ದಾರೆ. ನಿಮ್ಮ ಪಕ್ಷದ ಕತೆ ಏನು? ವಿಶ್ವದಲ್ಲಿಯೇ ಅತ್ಯಂತ ಹೆಚ್ಚು ಸದಸ್ಯರನ್ನು ಹೊಂದಿದ್ದೇವೆ ಅಂತ ಕೊಚ್ಚಿಕೊಳ್ತಾ ಇರುವ ನಿಮ್ಮ ಪಕ್ಷದಲ್ಲಿ ಪಿಎಂ ಆಗುವ ಅರ್ಹತೆ ಇರುವ ಒಬ್ಬ ನಾಯಕನೂ ಇಲ್ವಲ್ಲ? ಅಂತಹ ನಾಯಕರೇ ಇಲ್ವಾ? ಕುರ್ಚಿ ಕಳೆದುಕೊಳ್ಳುವ ಭಯದಿಂದ ಅಂತಹ ನಾಯಕರನ್ನ ಬೆಳೆಯಲು ನೀವೇ ಬಿಡ್ತಾ ಇಲ್ವಾ? ಹೀಗಂತ ಸಿದ್ದರಾಮಯ್ಯ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.